ಆಕಾಶವಾಣಿ ಧಾರವಾಡ. ಮುಖ್ಯಾಂಶಗಳು. ಮಕ್ಕಳ ಗ್ರಾಮ ಸಭೆ ವಿಜಯನಗರ ಜಿಲ್ಲೆ ಮಲಪನಗುಡಿ ಗ್ರಾಮ ಪಂಚಾಯಿತಿಯಿಂದ ಮಾದರಿ ಹೆಜ್ಜೆ. ವಿಬಿ ಜಿರಾಮ್ಜಿ ಕಾಯ್ದೆ 2025 ಬೆಳಗಾವಿಯಲ್ಲಿ ಜನಜಾಗೃತಿ ಸಮಾವೇಶ. 37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ವಿಶೇಷ ಜನಜಾಗೃತಿ ಕಾರ್ಯಕ್ರಮಗಳು ಇಂದಿಗೆ ಸಂಪನ್ನ. ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯಿತಿ ರಾಜ್ ಇಲಾಖೆ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಮಕ್ಕಳ ಗ್ರಾಮ ಸಭೆಗಳನ್ನು ನಿಯಮಿತವಾಗಿ ನಡೆಸುವಂತೆ ಸೂಚಿಸಿದೆ. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮಲಪನಗುಡಿ ಗ್ರಾಮ ಪಂಚಾಯಿತಿ ವಿಶೇಷ ಚೇತನರಿಗಾಗಿ ವಿಶೇಷ ಗ್ರಾಮಸಭೆ ಆಯೋಜಿಸಿ ಮಾದರಿಯಾಗಿದೆ. ಶೇಕಡಾ 5ರ ಅನುದಾನದಲ್ಲಿ ರೊಟ್ಟಿ ತಯಾರಿಕೆ ಕೇಂದ್ರ ಕಾರ್ಯಾರಂಭಿಸಿದೆ. ವಿಶೇಷ ಚೇತನರು ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಮಲಪನಗುಡಿ ಗ್ರಾಮ ಪಂಚಾಯಿತಿ ಕೈಗೊಂಡ ಕ್ರಮಗಳ ಕುರಿತು ಮಾಹಿತಿ ನೀಡಿದ್ದಾರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹನುಮಂತಪ್ಪ ಕಂಬಾರ್.
ನಾವು ವಿಶೇಷ ಚೇತನರಿಗಾಗಿ ಗ್ರಾಮ ಸಭೆ ನಡೆಸಿದೆವು. ಈಗಾಗಲೇ ಗ್ರಾಮ ಪಂಚಾಯಿತಿಯಿಂದ ಶೇಕಡಾ 5ರ ಅನುದಾನವನ್ನು ಬಳಸಿಕೊಂಡು ಅವರ ಸ್ವಾವಲಂಬಿ ಜೀವನಕ್ಕಾಗಿ ರೊಟ್ಟಿ ಕೇಂದ್ರ ಮಾಡಿದ್ದು, ಅದನ್ನು ಪಕ್ಕದ ಊರಿಗೆ ಸ್ಥಳಾಂತರ ಮಾಡುವ ಬಗ್ಗೆ ಚರ್ಚಿಸಿದೆವು. ಇದೇ ಮಾದರಿಯಲ್ಲಿ ಮುಂದಿನ ಹಂತವಾಗಿ ಗ್ರಾಮ ಪಂಚಾಯಿತಿಯ ಶೇಕಡಾ 5ರ ಅನುದಾನವನ್ನು ಬಳಸಿಕೊಂಡು ವಿಶೇಷ ಚೇತನರಿಂದಲೇ ಸಾವಯವ ಶೇಂಗಾ ಎಣ್ಣೆ ತಯಾರು ಮಾಡುವ ಘಟಕ, ಕಾಗದದ ಊಟದ ತಟ್ಟೆ ತಯಾರು ಮಾಡುವ ಘಟಕ ಹಾಗೂ ಪುಸ್ತಕ ಮುದ್ರಣ ಯಂತ್ರದ ಘಟಕ ನಿರ್ಮಾಣ ಮಾಡುವ ಬಗ್ಗೆ ಸಭೆಯಲ್ಲಿ ನಿರ್ಣಯ ಮಾಡಿದೆವು. ಮುಂದಿನ ಸಭೆಯನ್ನು ಮಾರ್ಚ್ 27ಕ್ಕೆ ಜರುಗಿಸಲು ತೀರ್ಮಾನಿಸಿದೆವು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸ್ವಸಹಾಯ ಸಂಘದ ಮಹಿಳಾ ಪ್ರತಿನಿಧಿಗಳು, ಸಮಾಜ ಸೇವಕರು ಹಾಗೂ 30 ಜನ ವಿಶೇಷ ಚೇತನರು ಭಾಗವಹಿಸಿದ್ದರು.
ವಿಕಸಿತ ಭಾರತ ಉದ್ಯೋಗ ಮತ್ತು ಜೀವನೋಪಾಯ ಖಾತ್ರಿ ಮಿಷನ್ ಗ್ರಾಮೀಣ ವಿಬಿ ಜಿರಾಮ್ಜಿ ಕಾಯ್ದೆ 2025ರ ಕುರಿತು ಜನಜಾಗೃತಿ ಸಮಾವೇಶ ಬೆಳಗಾವಿಯಲ್ಲಿ ನಡೆಯಿತು. ರಾಜ್ಯಸಭಾ ಸಂಸದ ಈರಣ್ಣ ಕಡಾಡಿ ಮಾತನಾಡಿ, ನಿರುದ್ಯೋಗ ಭತ್ಯೆಗೆ ಬಲವಾದ ನಿಬಂಧನೆ, ಸಕಾಲಿಕ ವೇತನ ಪಾವತಿ ಮತ್ತು ವಿಳಂಬಕ್ಕೆ ಪರಿಹಾರ, ಗ್ರಾಮ ಸಭೆಯ ಮೂಲಕ ವಿಕಸಿತ ಗ್ರಾಮ ಪಂಚಾಯಿತಿ ಯೋಜನೆ ಅನುಷ್ಠಾನ, Guarantee for Rozgar and Ajeevika Mission VGPP ಅಡಿ ಎಲ್ಲ ಯೋಜನೆಗಳ ಸಂಯೋಜನೆ ಹಾಗೂ ತಂತ್ರಜ್ಞಾನದ ಮೂಲಕ ಸಬಲೀಕರಣವನ್ನು ಕೇಂದ್ರ ಖಾತ್ರಿಪಡಿಸಲಿದೆ ಎಂದು ತಿಳಿಸಿದರು.
1980ರೊಳಗ ಗ್ರಾಮೀಣ ಉದ್ಯೋಗ ಕಾರ್ಯಕ್ರಮ ಅಂತ ಇತ್ತು ಈ ಕಾರ್ಯಕ್ರಮದ ಹೆಸರು. 83ರೊಳಗ ಭೂರಹಿತ ಉದ್ಯೋಗ ಖಾತ್ರಿ ಯೋಜನೆ ಅಂತ ಬಂತು. 89ರಾಗ ಜವಾಹರ್ ರೋಜ್ಗಾರ್ ಯೋಜನೆ ಅಂತ ಮಾಡಿದ್ರು ಅವರ. 99ರೊಳಗ ಗ್ರಾಮ ಸ್ವರೋಜ್ಗಾರ್ ಯೋಜನಾ ಅಂತ ಮಾಡಿದ್ರು. 2005ರೊಳಗ ನರೇಗಾ ಅಷ್ಟ ಮಾಡಿದ್ರು. 2009ಕ್ಕೆ ಮಹಾತ್ಮ ಗಾಂಧಿ ನರೇಗಾ ಮಾಡಿದ್ರು. ಅದಾದ ನಂತರ ನಾವು ಕಾಲ ಕಾಲಕ್ಕ ಫೀಲ್ಡಿಗೆ ಹೋದಾಗ ಏನೇನ್ ತೊಂದರೆ ಆಗ್ತಾವೋ ಆ ತೊಂದರೆಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಕಾನೂನಿನಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಲೋಕಸಭೆಯ ರಾಜ್ಯಸಭೆ ಚರ್ಚೆ ಆಗ್ತಾವ, ಕಾನೂನುಗಳು ಬದಲಾವಣೆ ಆಗ್ತಾವ. 2047ಕ್ಕ ವಿಕಸಿತ ಭಾರತದ ಸಂಕಲ್ಪ ಇಟ್ಕೊಂಡಾಗ Viksit Bharat Guarantee for Rozgar and Ajeevika Mission for Gramin ಅಂತ ಇಟ್ಟಿವಿ. ಬಹುಶಃ ನನಗನಸ್ತದ ಮಹಾತ್ಮ ಗಾಂಧೀಜಿ ಇದ್ದಿದ್ರು ಸ್ವಾಗತ ಮಾಡ್ತಿದ್ರು. ಗ್ರಾಮ ರಾಜ್ಯದಲ್ಲೇ ರಾಮ ರಾಜ್ಯ ಕಾಣ್ತಾನ ಅಂತ ಹೇಳಿದ್ರು ಅವ್ರು. ಯಾಕಂದ್ರೆ ಅವರ ರಾಮನ ಭಕ್ತರು ಅವ್ರು.
ಬಹುಶಃ ಈಗಿನ ಯಾರಾದ್ರೂ ಅವ್ರು ನಿಮ್ಮ ಹೆಸರು ತೆಗಿತಾರೆ ಏನಂತ ಕೇಳಿದ್ರ, ನಾನು ರಘುಪತಿ ರಾಘವ ರಾಜಾರಾಮ ಅಂತ ಹಾಡಿದವನನ್ನೇ ನಾನು ನಿಮ್ಗೆ ಸ್ವಾಗತ ಮಾಡ್ತೇನೆ ಅಂತ ಹೇಳ್ತಿದ್ರು.
37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಅಂಗವಾಗಿ ಸಂಚಾರ ನಿಯಮಗಳ ಕುರಿತು ಜನಜಾಗೃತಿ ಕಾರ್ಯಕ್ರಮಗಳು ಇಂದಿಗೆ ಯಶಸ್ವಿಯಾಗಿ ಸಂಪನ್ನಗೊಂಡವು. ರಾಜ್ಯಾದ್ಯಂತ ಪ್ರಾದೇಶಿಕ ಸಾರಿಗೆ ಕಚೇರಿಗಳು ಸಾರ್ವಜನಿಕ ಸುರಕ್ಷತೆ ಹಿತದೃಷ್ಟಿಯಿಂದ ಸಂಚಾರ ನಿಯಮಗಳ ಪಾಲನೆ ಮಹತ್ವ ಕುರಿತು ವಿಶೇಷ ಕಾರ್ಯಕ್ರಮಗಳನ್ನು ಜನವರಿ ತಿಂಗಳು ಪೂರ್ತಿ ಆಯೋಜಿಸಿದ್ದವು. ಧಾರವಾಡ ಪೂರ್ವ ವಿಭಾಗದ ಹುಬ್ಬಳ್ಳಿ ಪ್ರಾದೇಶಿಕ ಸಾರಿಗೆ ಕಚೇರಿ ಅಧಿಕಾರಿ ಶ್ರೀಕಾಂತ್ ಬಡಿಗೇರ್ ಸಮಾಚಾರ ದರ್ಶನಕ್ಕಾಗಿ ಮಾಹಿತಿ ನೀಡಿದ್ದಾರೆ.
ನಮ್ಮ ಇಲಾಖೆಯಿಂದ ನಾವು ಚಾಲಕರಿಗೆ ಲೈಸೆನ್ಸ್ ಕೊಡೋಕ್ಕಿಂತ ಮುಂಚೆ ಅದರ ಬಗ್ಗೆ ನಾವು ಅರಿವು ಕೊಡ್ತೀವಿ. ಹೇಗೆ ಚಾಲನೆ ಮಾಡಬೇಕು, ನಮ್ಮದಾದಂಥ ಡ್ರೈವಿಂಗ್ ಟ್ರ್ಯಾಕ್ ಇದೆ. ಆ ಟ್ರ್ಯಾಕ್ ಅಲ್ಲಿ ಅವರು ಬಂದು ಚಾಲನಾ ಅನುಜ್ಞಾಪತ್ರ ಪಡೆಯೋದಕ್ಕೆ ಅವರು ಪರೀಕ್ಷೆಗೆ ಹಾಜರುಪಡಿಸ್ತೀವಿ. ಅದರಲ್ಲಿ ಅವರ ನೈಪುಣ್ಯತೆಯನ್ನು ಚೆಕ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ಒಳ್ಳೆ ಚಾಲಕ ಹೇಗೆ ನಡ್ಕೊಳ್ಬೇಕು, ಅವನ ವಾಹನ ಚಾಲನೆ ಮಾಡಿ ಏನೇನು ಕ್ರಮಗಳನ್ನ ಅನುಸರಿಸಬೇಕು, ಆ ಥರ ನಿಯಮಗಳನ್ನು ಪಾಲಿಸಬೇಕು. ಒಬ್ಬ ಒಳ್ಳೆ ಚಾಲಕನಾಗಿ ಇರಬೇಕಂದ್ರೆ ಡ್ರೈವರ್ ಸೀಟಲ್ಲಿ ಕುತ್ಕೊಂಡ ತಕ್ಷಣ ಮೆಂಟಲಿ ಕಾಮ್ ಆಗಿರಬೇಕು.
ಬಾಗಲಕೋಟೆ ಜಿಲ್ಲೆ ಐತಿಹಾಸಿಕ ಬಾದಾಮಿ ಕ್ಷೇತ್ರದ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಈವರೆಗೆ 2,000 ಕೋಟಿ ರೂಪಾಯಿ ಅನುದಾನ ಒದಗಿಸಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಬಾದಾಮಿಯ ಇಮ್ಮಡಿ ಪುಲಿಕೇಶಿ ವೇದಿಕೆಯಲ್ಲಿ ಚಾಲುಕ್ಯ ಉತ್ಸವ 2026ಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು.
ಬಾದಾಮಿ, ಐಹೊಳೆ ಮತ್ತೆ ಪಟ್ಟದಕಲ್ಲು ಇವು ನೋಡ್ಲಿಕ್ಕೆ ದೇಶ ವಿದೇಶಗಳಿಂದ ಜನರು ಬರ್ತಾರೆ. ಈ ಚಾಲುಕ್ಯರು ಇದಾರಲ್ಲ, ಎಲ್ಲ ಧರ್ಮಗಳ ಸಮನ್ವಯವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಚಾಲುಕ್ಯರ ರೀತಿಯಲ್ಲಿ ಈ ರಾಜ್ಯವನ್ನ ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಎಲ್ಲ ಧರ್ಮಗಳ ಸಮನ್ವಯವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮುಖ್ಯಮಂತ್ರಿ ಆದ್ಮೇಲೆ ಬಾದಾಮಿ ಕ್ಷೇತ್ರಕ್ಕೆ ಸುಮಾರು 2,000 ಕೋಟಿ ರೂಪಾಯಿಗಳನ್ನು ಕೊಟ್ಟಿದ್ದೇನೆ. ಬಾದಾಮಿಗೆ ಬಹುಗ್ರಾಮಗಳ ಕುಡಿಯುವ ನೀರನ್ನ ಮಾಡ್ತಕ್ಕಂಥದ್ದು 400 ಕೋಟಿ ರೂಪಾಯಿಗಳು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಕೆಎಲ್ಇ ಸಂಸ್ಥೆಯ ಸುದೀರ್ಘ ಕಾರ್ಯಾಧ್ಯಕ್ಷರಾಗಿ ಶಿಕ್ಷಣ, ಆರೋಗ್ಯ ಹಾಗೂ ಸಾಮಾಜಿಕ ಕ್ಷೇತ್ರಕ್ಕೆ ಗಣನೀಯ ಕೊಡುಗೆ ನೀಡಿದ ಪ್ರಭಾಕರ್ ಕೋರೆ ಅವರಿಗೆ ಕೇಂದ್ರ ಸರ್ಕಾರ ನಾಲ್ಕನೇ ಅತ್ಯುನ್ನತ ನಾಗರಿಕ ಪುರಸ್ಕಾರ ಪದ್ಮಶ್ರೀ ಪ್ರಕಟಿಸಿದೆ. ಚಿಕ್ಕೋಡಿ ತಾಲೂಕಿನ ಅಂಕಲಿಯಲ್ಲಿ ಜನಿಸಿದ ಪ್ರಭಾಕರ್ ಕೋರೆ ಅವರು ಕೆಎಲ್ಇ ಸಂಸ್ಥೆಯನ್ನು ಸರ್ವಾಂಗ ಸುಂದರವಾಗಿ ಕಟ್ಟುವಲ್ಲಿ ಶ್ರಮವಹಿಸಿದವರು. ಸಮಾಚಾರ ದರ್ಶನಕ್ಕಾಗಿ ಅವರು ತಮ್ಮ ಸಂತಸ ಹಂಚಿಕೊಂಡಿದ್ದಾರೆ.
ನನ್ನ 42 ವರ್ಷದ ಈ ಕೆಎಲ್ಇ ಸಂಸ್ಥೆಯ ಅಧ್ಯಕ್ಷರಾಗಿ ಶಿಕ್ಷಣ ಮತ್ತು ಆರೋಗ್ಯದಲ್ಲಿ ಸೇವಾ ಮಾಡಿದ್ದು ಅವರು ಗುರುತಿಸಿದ್ದಾರೆ. ಸುಮಾರು 318 ಸಂಸ್ಥೆಗಳನ್ನು ನಡೆಸಿ 1,48,000 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. 5,000 ಹಾಸಿಗೆಗಿಂತ ಹೆಚ್ಚು ಆಸ್ಪತ್ರೆ ಈ ಭಾಗದಲ್ಲಿ ಜನರ ಸೇವೆಗಿದ್ದೇವೆ. ರೈತರಿಗಾಗಿ ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ವಿಶ್ವವಿದ್ಯಾಲಯ ಶುರು ಮಾಡಿದ್ದು ಅದೊಂದು ರೈತರಿಗೆ ಒಂದು ದೊಡ್ಡ ಕೊಡುಗೆ ಅಂತ ನಾನು ಹೇಳ್ಬೋದು. ಅದಕ್ಕೆ ನನಗೆ ಇದು ಕೊಟ್ಟಿದ್ದು ಬಹಳ ಖುಷಿಯಾಗಿದೆ. ನನಗೆ ಇವತ್ತು 40% ಶಿಕ್ಷಣ ಸಂಸ್ಥೆಗಳು ಹಳ್ಳಿಯಲ್ಲಿದ್ದಾವೆ, ಡೆಫಿಸಿಟ್ದಾಗ ನಡೆಸ್ತಾ ಇದ್ದೇವೆ. ದೇವರು ಇನ್ನೂ ನನಗೆ ಶಕ್ತಿ ಕೊಟ್ಟರೆ ಇನ್ನೂ ಶಾಲೆಗಳು, ಕಾಲೇಜುಗಳು ಎಲ್ಲೆಲ್ಲಿ ಶಿಕ್ಷಣದ ಕೊರತೆ ಅದ ಅಲ್ಲಿ ತೆಗೆಯುವ ಇಚ್ಛೆ ನಮಗದೆ. ನಾನು ಮಾಡಿದ ಕೆಲಸಕ್ಕೆ ನಂಗೆ ಬಹಳಷ್ಟು ತೃಪ್ತಿ ತಂದದ. ಆರೋಗ್ಯ ಮತ್ತು ಶಿಕ್ಷಣ ಜನರಿಗೆ ಸೂರ್ಯ ಚಂದ್ರ ಇರುವ ತನಕ ಇದು ಉಳಿತದ. ಅದಕ್ಕೆ ನನಗೆ ಬಹಳ ಸಂತುಷ್ಟ ಆಗಿದ್ದೇನೆ.
ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ಗ್ರಾಮೀಣ ವಿಭಾಗದ ಕುರ್ಡಿಕೇರಿ ಸರ್ಕಾರಿ ಪ್ರೌಢಶಾಲೆಯ ಇಬ್ಬರು ವಿದ್ಯಾರ್ಥಿಗಳು National Science Society of India Gujarat ರಾಜ್ಯದ ರಾಜ್ಕೋಟ್ದಲ್ಲಿ ಸಂಘಟಿಸಿದ್ದ ಭಾರತೀಯ ವಿಜ್ಞಾನ ಮತ್ತು ಅಭಿಯಾಂತ್ರಿಕ ಮೇಳದಲ್ಲಿ ಉತ್ತಮ ಮಾದರಿ ಗೌರವ ಉಲ್ಲೇಖ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಪ್ರಾಯೋಗಿಕ ಮಾದರಿಯನ್ನು ತಯಾರಿಸುವಲ್ಲಿ ಮಾರ್ಗದರ್ಶನ ಮಾಡಿದ ಶಾಲೆಯ ವಿಜ್ಞಾನ ವಿಷಯ ಶಿಕ್ಷಕಿ ರಾಜಶ್ರೀ ಬಿಡಿ ಸಮಾಚಾರ ದರ್ಶನಕ್ಕಾಗಿ ತಮ್ಮ ಸಂತಸ ಹಂಚಿಕೊಂಡಿದ್ದಾರೆ.
ಸರ್ಕಾರಿ ಪ್ರೌಢಶಾಲೆ ಕುರ್ಡಿಕೆರೆ ವಿದ್ಯಾರ್ಥಿಗಳಾದ ಅಜಯ್ ಮಾರುತಿ ಉಣಕಲ್, ಅಕ್ಷಯ್ ಮಂಜುನಾಥ್ ಬೇಪೂರಿ 8ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಿದ್ದಾರೆ. ಗುಜರಾತ್ ರಾಜ್ಕೋಟ್ ಡೋಲಂಕಿಯಾ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ನಲ್ಲಿ ನಡೆದಂತಹ ರಾಷ್ಟ್ರಮಟ್ಟದ ಸೈನ್ಸ್ ಸೊಸೈಟಿ ಆಫ್ ಇಂಡಿಯಾದ INSEF 2026 Indian Science and Engineering Fair ಭಾಗವಹಿಸಿ smart fertiliser and seed spreading machine ಎಂಬ ಮಾದರಿಯನ್ನ ಪ್ರಸ್ತುತಪಡಿಸಿದ್ರು. ರಾಷ್ಟ್ರಮಟ್ಟದಲ್ಲಿ ಹಾನರೇಬಲ್ ಮೆನ್ಷನ್ ಪ್ರಶಸ್ತಿ ಸಹಿತ ಫಲಕವನ್ನ ಪಡೆದುಕೊಂಡು ಅಭಿನಂದನೆಗೆ ಪಾತ್ರರಾಗಿದ್ದಾರೆ. ಗ್ರಾಮೀಣ ಸರ್ಕಾರಿ ಶಾಲೆಯ ಮಕ್ಕಳು ರಾಷ್ಟ್ರಮಟ್ಟದವರೆಗೂ ಬಂದು ತಮ್ಮ ಪ್ರತಿಭೆಯನ್ನ ತೋರಿಸಿದ್ದು ಹೆಮ್ಮೆಯ ವಿಷಯವಾಗಿದೆ. ಸರ್ಕಾರಿ ಶಾಲೆಯ ಮಕ್ಕಳ ಸಲುವಾಗಿಯೇ ಅಗಸ್ತ್ಯ ಅಂತಾರಾಷ್ಟ್ರೀಯ ಪ್ರತಿಷ್ಠಾನ ಅವರ ಪ್ರಾಯೋಜಕತ್ವದಲ್ಲಿ ನಮ್ಮ ಶಾಲೆಯ ಮಕ್ಕಳು ಇಲ್ಲಿವರೆಗೂ ಬರಲು ಸಹಕಾರಿಯಾಯಿತು.
ವಿಜಯನಗರ ಜಿಲ್ಲೆ ಅಂಕಸಮುದ್ರ ಹಾಗೂ ತುಂಗಭದ್ರಾ ಜಲಾಶಯದ ಹಿನ್ನೀರಿನಲ್ಲಿ ಅಪರೂಪದ ಚಳಿಗಾಲದ ಅನೇಕ ವಲಸೆ ಹಕ್ಕಿಗಳು ಈಗ ಕಾಣಿಸಿಕೊಂಡು ಪಕ್ಷಿ ಪ್ರಿಯರನ್ನು ವೀಕ್ಷಣೆಗೆ ಮತ್ತು ಗಣತಿಗೆ ಆಹ್ವಾನಿಸುತ್ತಿವೆ. ಐತಿಹಾಸಿಕ ಹಂಪಿಯ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣದಲ್ಲಿ ಅಪರೂಪದ ಬ್ರೌನ್ ರಾಕ್ ಚಾಟ್, ಕಂದು ಬಣ್ಣದ ಬಂಡೆ ಶಿಳ್ಳಾರ ಪ್ರಥಮ ಬಾರಿಗೆ ದಾಖಲಿಸಲಾಗಿದೆ. ಪಕ್ಷಿ ಮಿತ್ರ ಪಂಪಯ್ಯ ಸ್ವಾಮಿ ಮಳೆಮಠ್ ಅಪರೂಪದ ಹಕ್ಕಿ ಕುರಿತು ಸಮಾಚಾರ ದರ್ಶನಕ್ಕಾಗಿ ಮಾಹಿತಿ ನೀಡಿದ್ದಾರೆ.
4-5 ವರ್ಷಗಳ ಹಿಂದೆ ಕೊಪ್ಪಳ ಜಿಲ್ಲೆಯ ಇಟಗಿ ಮಹಾದೇವ ಟೆಂಪಲ್ ಅಲ್ಲಿ ಕಂದು ಬಂಡೆ ಶಿಳ್ಳಾರ ಇರುವಿಕೆಯನ್ನು ಗುರುತಿಸಿದ್ದೆ. ಪಕ್ಷಿಯು ಮಧ್ಯ ಭಾರತ ಮತ್ತು ಉತ್ತರ ಭಾರತದ ಸಾಮಾನ್ಯವಾಗಿ ಸಿಗುವ ಪಕ್ಷಿ. ಇಟಗಿ ಮಹಾದೇವ ಟೆಂಪಲ್ ಅಲ್ಲಿ ಸಂತಾನೋತ್ಪತ್ತಿಯನ್ನು ಮಾಡಿ ಡಾಕ್ಯುಮೆಂಟ್ ಮಾಡಿದ್ವಿ. ಇದೀಗ ಹಂಪಿ ಭಾಗದ ಮಾನ್ಯುಮೆಂಟ್ಗಳಲ್ಲಿ ಈ ಪಕ್ಷಿ ಕಂಡು ಬಂದಿದ್ದು ಪಕ್ಷಿ ಪ್ರಿಯರಿಗೆ ಬಹಳ ಖುಷಿಯಾಗಿದೆ. ಸಣ್ಣ ಪುಟ್ಟ ಕ್ರಿಮಿಕೀಟಗಳನ್ನು ತಿಂದು ಜೀವನ ಮಾಡತಕ್ಕಂತ ಪಕ್ಷಿ, ಹಾಳು ಬಿದ್ದ ಬಿಲ್ಡಿಂಗ್ಗಳಲ್ಲಿ ವಾಸ ಮಾಡತಕ್ಕಂತ ಕ್ಯಾರೆಕ್ಟರ್ ಹೊಂದಿದೆ. ಇದನ್ನು ರಮೇಶ್ ದೇಸಾಯಿ ಅವರು ಸಹ ಬಿಜಾಪುರದ ಒಂದು ಭಾಗದಲ್ಲಿ ಪಕ್ಷಿಯ ಇರುವಿಕೆಯನ್ನು ಪತ್ತೆ ಹಚ್ಚಿ ಫೋಟೋಗ್ರಫಿ ಮಾಡಿದ್ದಾರೆ.
ಇದು ಈ ವಾರದ ಸಮಾಚಾರ ದರ್ಶನ. ಪ್ರಸ್ತುತಿ ಧಾರವಾಡ ಆಕಾಶವಾಣಿಯ ಪ್ರಾದೇಶಿಕ ಸುದ್ದಿ ವಿಭಾಗ. ಸಂಪಾದಕರು ಧಾರವಾಡ ಹಾಗೂ ಬೆಂಗಳೂರು ಆಕಾಶವಾಣಿಯ ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದ ರಾಯ್ ಚಾಕೋ. ನಿರೂಪಣೆ ಹರ್ಷವರ್ಧನ್ ಶೀಲ್ವಂತ್. ಸಂಕಲನ ಆರತಿ ದೇವಶಿಖಾಮಣಿ. ಸಹಕಾರ ಉಮೇಶ್ ಗೋಳಣ್ಣವರ್ ಹಾಗೂ ಮುರ್ತುಜಾ ಹೊಂಗಲ್. ಮುಂದಿನ ವಾರ ಇದೇ ವೇಳೆಗೆ ಮತ್ತೆ ಮೂಡಿ ಬರಲಿದೆ ವಾರದ ವಾರ್ತಾಚಿತ್ರ ಸಮಾಚಾರ ದರ್ಶನ.